ರಾಜ್ಯದಲ್ಲಿ ವಾಲ್ಮೀಕಿ ಬಹುಕೋಟಿ ಹಗರಣಕ್ಕೆ ಸಂಬಂಧಿಸಿದಂತೆ ಇಡಿ ಅಧಿಕಾರಿಗಳು ಬೆಳ್ಳಂಬೆಳಿಗ್ಗೆ ನಡೆಸಿದಂತ ದಾಳಿ ಇದು. ಸಂಸದರು ಶಾಸಕರ ಮನೆ ಮೇಲೆ ಇಡಿ ರೇಡ್ ಆಗಿದೆ. ವಾಲ್ಮೀಕಿ ಬಹುಕೋಟಿ ಹಗರಣಕ್ಕೆ ಸಂಬಂಧಿಸಿದಂತೆ ಇಡಿ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ನಡೆಸಿದಂತ ದಾಳಿ. ಸಂಸದ ಇ ತುಕಾರಾಂ, ಶಾಸಕ ಭರತ್ ರೆಡ್ಡಿ, ಶಾಸಕ ಕಂಪ್ಲಿ ಗಣೇಶ್ ಮನೆಯಲ್ಲಿ ಇಡಿ ಶೋಧ ನಡೆದಿದೆ. ಹಲವು ದಾಖಲೆಗಳನ್ನ ಇಡಿ ಅಧಿಕಾರಿಗಳು ಪರಿಶೀಲಿಸ್ತಾ ಇದ್ದಾರೆ. ಇಪ್ಪತ್ತೊಂದು ಕೋಟಿ ಬಳ್ಳಾರಿ ಚುನಾವಣೆಗೆ ಬಳಕೆ ಮಾಡಿದಂತ ಆರೋಪ ಇದೆ. ನಾಗೇಂದ್ರ ಪಿಎ ಗೋವರ್ಧನ್ಗೂ ಕೂಡ ಇಡಿ ಶಾಕ್ ಕೊಟ್ಟಿದೆ. ಎಂಟು ತಂಡಗಳಿಂದ ನಡೆದಂತ ದಾಳಿ ಇದು. ಹಲವು ದಾಖಲೆಗಳನ್ನ ಇಡಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ, ಈ ಪ್ರಕರಣ ಬೆಳಕಿಗೆ ಬಂದ ನಂತರ ಒಂದ್ ಕಡೆ ಎಸ್ಐಟಿ ತನಿಖೆ ನಡೆಸ್ತು, ಮತ್ತೊಂದು ಕಡೆ ಪ್ರಕರಣ ಸಿಬಿಐ ಕೂಡ ತನಿಖೆ ನಡೆಸ್ತು, ಇಡಿ ಕೂಡ ಎಂಟ್ರಿ ಕೊಟ್ಟಿತ್ತು. ಈಗ ಇಡಿ ನಡೆಸಿದಂತ ದಾಳಿ ಇದು. ವಾಲ್ಮೀಕಿ ಹಗರಣ ರಾಜ್ಯದ ಅತಿ ದೊಡ್ಡ ಹಗರಣ ಇದು. ನೂರ ಎಂಬತ್ತೇಳು ಕೋಟಿಯ ಈ ಹಗರಣ ರಾಜ್ಯದಾದ್ಯಂತ ಬಹಳ ಸುದ್ದಿ ಮಾಡಿದಂತ ಹಗರಣ ಇದು. ಈಗ ಸಂಸದರು ಶಾಸಕರ ಮನೆ ಮೇಲೆ ಇಡಿ ರೇಡ್ ಆಗಿದೆ. ಇದೇ ದುಡ್ಡಲ್ಲಿ ಚುನಾವಣೆ ನಡೆದಿದೆ ಅನ್ನೋ ಗಂಭೀರವಾದ ಆರೋಪ ಕೂಡ ಇತ್ತು. ಸಂಸದ ತುಕಾರಾಮ್ ಮನೆ ಮೇಲೂ ಇಡಿ ದಾಳಿಯಾಗಿದೆ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇದೀಗ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ. ಎಲ್ಲೆಲ್ಲ ದಾಳಿಯಾಗಿದೆ, ಏನೆಲ್ಲ ಡೀಟೇಲ್ಸ್ಗಳು ಈ ಕ್ಷಣಕ್ಕೆ ಲಭ್ಯ ಆಗ್ತಾ ಇದೆ ರಮೇಶ್?
ಮಧುಕರ್, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಅಂದ್ರೆ ಇದ್ದಂತ ಹಣವನ್ನ ಎಲ್ಲ ಒಂದ್ ಕಡೆ ಬೇರೆ ಅಕೌಂಟ್ಗೆ ಅದನ್ನ ಶಿಫ್ಟ್ ಮಾಡಿ ಅದನ್ನ ಬೇರೆ ಹೈದರಾಬಾದ್ನ ಕೆಲವೊಂದಷ್ಟು ಆ ಸಂಸ್ಥೆಗಳಿಗೆ ಅದನ್ನ ವರ್ಗಾವಣೆ ಮಾಡಿ ಅದಾದ ನಂತರ ಕ್ಯಾಶ್ಗೆ ಬಳಕೆ ಮಾಡಿಕೊಂಡು ಅದನ್ನ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನುವಂಥದ್ದನ್ನ ಈಗಾಗಲೇ ಇಡಿ ನಡೆಸಿರುವಂತಹ ತನಿಖೆ ವೇಳೆ ಸ್ಪಷ್ಟ ಆಗಿರುವಂತಹದ್ದು. ಆ ಸಂಬಂಧಪಟ್ಟಂತೆ ಇಡಿ ತನಿಖೆಯನ್ನ ಮಾಡಿ ವಾಲ್ಮೀಕಿ ಅಂದ್ರೆ ಇಡಿ ಅಧಿಕಾರಿಗಳು ಈಗಾಗಲೇ ಕೋರ್ಟ್ಗೆ ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೋ ತುಕಾರಾಮ್ ಅವರು ಲೋಕಸಭಾ ಎಲೆಕ್ಷನ್ ನಲ್ಲಿ ಏನ್ ಗೆದ್ದಿದ್ರು, ಆ ಒಂದು ಎಲೆಕ್ಷನ್ ಗೆ ಬಳಕೆ ಆಗಿದೆ ಅನ್ನುವಂತಹದ್ದು ಕೂಡ ಪ್ರಮುಖವಾಗಿದ್ದಂತು. ಆ ಸಂದರ್ಭದಲ್ಲಿ ಬಳ್ಳಾರಿಯ ಸಚಿವರಾಗಿದ್ದಂತ, ಬಳ್ಳಾರಿ ಉಸ್ತುವಾರಿ ಸಚಿವರಾಗಿದ್ದಂತ ಏನೋ ನಾಗೇಂದ್ರ ಅವರ ಸೂಚನೆ ಮೇರೆಗೆ ಇದೆಲ್ಲವೂ ನಡೆದಿತ್ತು ಅನ್ನುವಂಥದ್ದು, ಮತ್ತೆ ಅವರ ಪ್ರಮುಖವಾದಂತ ಪಾತ್ರ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಇಡಿ ಕೂಡ ಅವ್ರನ್ನ ಅರೆಸ್ಟ್ ಮಾಡಲಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಈಗೇನು ಬಳ್ಳಾರಿಯ ಕೆಲ ಶಾಸಕರಾಗಿದ್ದಾರೆ ಅಂತಂದ್ರೆ ತುಕಾರಾಮು ಜೊತೆಗೆ ಆ ಈ ಕಂಪ್ಲಿಯ ಗಣೇಶ್ ಆಗ್ಲಿ, ನಾರಾ ಭರತ್ ರೆಡ್ಡಿ ಆಗ್ಲಿ, ಶ್ರೀನಿವಾಸ್ ಆಗ್ಲಿ, ಇವರ ಮನೆಗಳ ಮೇಲೆ ದಾಳಿಯನ್ನ ಮಾಡಿ ಈ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಕಲೆ ಹಾಕುವಂತ ಕೆಲಸಗಳನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಸರ್ಕಾರ ಮೀಸಲಾಗಿಟ್ಟದ್ದಂತದ್ದು ಅಂದ್ರೆ ಎಸ್ ಟಿ ಸಮುದಾಯದ ಅಭಿವೃದ್ಧಿಗೆ ಇಟ್ಟಂತ ಹಣವನ್ನ ಇವರೆಲ್ಲ ಒಂದ್ ಕಡೆ ಕಾನೂನು ಬಾಹಿರವಾಗಿ ಬೇರೆ ಅಕೌಂಟ್ಗೆ ವರ್ಗಾವಣೆ ಮಾಡಿ ಅದನ್ನ ಹೈದರಾಬಾದ್ನ ಒಂದಷ್ಟು ಸಹಕಾರಿ ಬ್ಯಾಂಕ್ಗಳಿಗೆ ವರ್ಗಾ ವರ್ಗಾವಣೆ ಮಾಡಿ ಇಲ್ಲಿ ಸತ್ಯನಾರಾಯಣ ಇಟ್ಗಾರಿ, ಸತ್ಯನಾರಾಯಣ ವರ್ಮಾ ಅನ್ನೋರ ಒಂದು ಅಂದ್ರೆ ಅವರ ಅವ್ರನ್ನ ಬಳಕೆ ಮಾಡಿಕೊಂಡು ಅದನ್ನ ಕ್ಯಾಶ್ ರೂಪಕ್ಕೆ ತರ್ತಾರೆ, ಅದು ಚಿನ್ನದ ರೂಪಕ್ಕೆ ಬರ್ತದೆ. ಕೆಲವೊಂದಿಷ್ಟು ಹಣಕ್ಕೆ ಹಣವನ್ನ ಡ್ರಾ ಮಾಡ್ಕೊಂಡು ಅದರಲ್ಲಿ ಇಪ್ಪತ್ತು ಕೋಟಿ ಸಮಥಿಂಗ್ ಹಣವನ್ನ ಬಳ್ಳಾರಿಯ ಲೋಕಸಭಾ ಚುನಾವಣೆಗೆ ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿತ್ತು. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟ ಈಗಾಗಲೇ ಕೋರ್ಟ್ಗೇನೋ ಅಂದ್ರೆ ವರದಿನ ಸಲ್ಲಿಸಿದ್ರು. ಅದರ ಮುಂದುವರಿದ ಭಾಗವಾಗಿ ಈ ಇಪ್ಪತ್ತು ಕೋಟಿ ಹಣವನ್ನ ಈ ಚುನಾವಣೆಗೆ ಹಂಚಿಕೆ ಮಾಡುವಂತ ವಿಚಾರದಲ್ಲಿ ಅದರಲ್ಲಿ ಆ ಹಣ ಕೆಲ ಶಾಸಕರುಗಳಿಗೂ ಕೂಡ ಅದು ವರ್ಗಾವಣೆ ಆಗಿರ್ತದೆ. ಯಾಕೆಂದ್ರೆ ಸಾಮಾನ್ಯವಾಗಿ ಒಂದು ಲೋಕಸಭಾ ಚುನಾವಣೆ ನಡೆದ ಸಂದರ್ಭದಲ್ಲಿ ಆ ಕ್ಷೇತ್ರದಲ್ಲಿ ಬರುವಂತ ಎಲ್ಲ ಶಾಸಕರುಗಳಿಗೆ ಈ ಹಣ ವರ್ಗಾವಣೆ ಆಗಿರುವಂತದ್ದು, ಆ ಮೂಲಕ ಜನರಿಗೆ ಹಂಚಿಕೆ ಆಗಿದೆ ಅನ್ನುವಂತ ಪ್ರಮುಖವಾಗಿ ಆರೋಪ ಇತ್ತು. ಸೊ ಹಾಗಾಗಿ ಆ ಎಲ್ಲಾ ಶಾಸಕರ ಮನೆಗಳ ಮೇಲೆ ದಾಳಿಯನ್ನ ಮಾಡಿ ಈಗ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೂಡ ತುಕಾರಾಮ್ ಅವ್ರದ್ದು, ನಾಗೇಂದ್ರ ಅವ್ರದ್ದು ಎಷ್ಟು ಪಾತ್ರ ಇದೆ, ಅದರಲ್ಲಿ ತುಕಾರಾಮ್ ಅವರ ಪಾತ್ರವು ಅಷ್ಟೇ ದೊಡ್ಡದಾಗಿದೆ ಅನ್ನುವಂತ ಆರೋಪಗಳು ಕೇಳಿ ಬಂದಿತ್ತು. ಹಾಗಾಗಿ ತುಕಾರಾಮ್ ಅವರ ಮನೆಗೆ ದಾಳಿಯನ್ನ ಮಾಡಿದ್ದಾರೆ. ಆಗ ಅಂದ್ರೆ ಮನೆಯಲ್ಲಿಯೇ ಕೂಡ ಅವ್ರನ್ನ ಒಂದ್ ರೀತಿ ವಶಕ್ಕೆ ಪಡೆದು ಅಂದ್ರೆ ಅವ್ರನ್ನ ಕೂರ್ಸ್ಕೊಂಡಿದ್ದಾರೆ. ಅವರ ಮೊಬೈಲ್ ಗಳನ್ನ ತೆಗೆದುಕೊಂಡು ಅವ್ರನ್ನೆಲ್ಲ ಒಂದ್ ಕಡೆ ಕೂರಿಸಿ ಅವ್ರನ್ನ ಸಂಪೂರ್ಣವಾಗಿ ತಮ್ಮ ಕಸ್ಟಡಿಗೆ ತೆಗೆದುಕೊಂಡು ಆ ಮೂಲಕ ಒಂದು ತನಿಖೆಯನ್ನ ಮಾಡ್ತಾರೆ, ಸರ್ಚಸ್ ಅನ್ನ ಮಾಡ್ತಾರೆ, ದಾಖಲೆಯನ್ನ ಪರಿಶೀಲನೆ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ. ಸಾಮಾನ್ಯವಾಗಿ ಈ ರೇಡ್ ಆದ ನಂತರ ಎಲ್ಲಾ ಶಾಸಕರಿಗೆ, ಸಂಸದರಿಗೂ ಕೂಡ ಒಂದು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಬನ್ನಿ ಅಂತೇಳಿ ಹೇಳುವಂತ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಅಂದ್ರೆ ಇದು ದೊಡ್ಡ ಹಗರಣದಲ್ಲಿ ಸರ್ಕಾರದ ಹಣವನ್ನ ದುರ್ಬಳಕೆ ಮಾಡಿಕೊಂಡು ಎಲೆಕ್ಷನ್ಗೆ ಬಳಕೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿದ್ದಂತ ಜನಪ್ರತಿನಿಧಿಗಳ ಪಾತ್ರ ಬಹು ದೊಡ್ಡದಾಗಿದೆ ಅನ್ನುವಂಥದ್ದು. ಯಾಕೆಂದ್ರೆ ಈಗ ಚುನಾವಣೆಗೆ ಹಣ ಬಳಕೆ ಮಾಡ್ಕೊಂಡಿರೋದ್ರಲ್ಲಿ ಯಾವುದೇ ಅನುಮಾನ ಉಳಿದಿಲ್ಲ. ಯಾಕೆಂದ್ರೆ ಇಲ್ಲಿಯವರೆಗೆ ಇಡೀ ಒಂದು ಕೋರ್ಟ್ಗೆ ಕೊಟ್ಟಿರುವಂತಹ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಿದೆ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಯಾವ ರೂಪದಲ್ಲಿ ಹೋಗಿತ್ತು, ಅದರಲ್ಲಿ ಯಾರು ಭಾಗಿಯಾಗಿದ್ರು ಅನ್ನುವಂಥದ್ದು. ಈಗಾಗಲೇ ನಾಗೇಂದ್ರ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಮತ್ತೆ ಅವರ ಪಿ ಎ ಗೋವರ್ಧನ್ ಮನೆಯ ಮೇಲೆ ಕೂಡ ದಾಳಿಯನ್ನ ಮಾಡಿರುವಂತ ವಿಜಯ್ ಅನ್ನುವಂತ ಒಬ್ಬ ಏನೋ ಪಿ ಎ ಈ ಹಿಂದೆ ನಡೆದಂತ ತನಿಖೆಯಲ್ಲಿ ಅವ್ರನ್ನ ವಶಕ್ಕೆ ಪಡೆದ ತನಿಖೆಯನ್ನ ಮಾಡಲಾಗಿತ್ತು. ಈಗ ಮತ್ತೊಬ್ಬ ಪಿ ಎ ಇರುವಂತ ಗೋವರ್ಧನ್ ಮನೆ ಮೇಲೆ ದಾಳಿ ಮಾಡಲಾಗಿದೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಸೊ ಇದನ್ನ ನೋಡ್ತಾ ಹೋದ್ರೆ ಇಲ್ಲಿ ಒಂದು ದೊಡ್ಡ ಮಟ್ಟದ ಹಗರಣ ಇದೆ. ಇಲ್ಲಿ ಮನಿ ಲ್ಯಾಂಡ್ರಿಂಗ್ ಆಗಿದೆ. ಯಾಕೆಂದ್ರೆ ಇಲ್ಲಿ ಕರ್ನಾಟಕದ ತೆಲಂಗಾಣ ಅಂದ್ರೆ ಹೈದರಾಬಾದ್ಗೆ ಹೋಗುತ್ತೆ, ಹೈದರಾಬಾದ್ನಿಂದ ಬೇರೆ ಬೇರೆ ಮೋಡಸ್ ಅಲ್ಲಿ ಹಣ ವಾಪಸ್ ಬರ್ತಾ ಇರುವಂತದ್ದು. ಆದ್ರೆ ಈಗಾಗಲೇ ಹದಿಮೂರು ಜನ ಹದಿಮೂರಕ್ಕೂ ಹೆಚ್ಚು ಜನರನ್ನ ಅರೆಸ್ಟ್ ಮಾಡಲಾಗಿತ್ತು. ಆ ಒಂದಷ್ಟು ತನಿಖೆ ಮಾಡ್ತಾ ಸಂದರ್ಭದಲ್ಲಿ ಬೇರೆ ಬೇರೆಯವರ ಕೈವಾಡ ಇದೆ ಅನ್ನುವಂತ ಮಾಹಿತಿಯನ್ನ ಪಡ್ಕೊಂಡ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ರಮೇಶ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.